ಹಾಯ್ ಹಲೋ ಗೈಸ್ ಮೊಬೈಲ್ ಟೆಕಿಂಗ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ಹೊಸ ಟ್ಯೂಟೋರಿಯಲ್ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಸೊ ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು ಸೊ ಗೈಸ್ ಹಿಂದಿನ ವಿಡಿಯೋದಲ್ಲಿ ತೇಜ ಟೆಕ್ಸ್ಟ್ ಸ್ಪೀಚ್ ಎಲ್ಲರಿಗೂ ಗೊತ್ತೇ ಇದೆ ಆದಂಥ ಹೊಸ ಫ್ಯೂಚರ್ಗಳು ಬಂದಿದೆ ಅದು ಏನು ಫ್ಯೂಚರ್ ಅವೆಲ್ಲ ತಿಳ್ಕೊಂಬೋಣ ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಟು ತರ್ಟಿಗೆ ರೀಚ್ ಆಗಿದೆ ಯೂಟ್ಯೂಬು ಸೊ ಹಾಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ವಾಟ್ಸಪ್ ಚಾನಲ್ ಆರ್ಫೇ ಟೆಲಿಗ್ರಾಮ್ ಚಾನಲ್ ಓಕೆ ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ನಮ್ಮ ಯೂಟ್ಯೂಬ್ ಚಾನಲ್ ಅಬೌಟಲ್ಲಿ ಅಲ್ಲಿ ಲಿಂಕ್ ಇದೆ ಸೊ ಅಲ್ಲಿಂದ ಜಾಯ್ನ್ ಆಗಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ ವಿಡಿಯೋ ಓಕೆ ಈಗ ನಾನು ತೇಜ ಟಿ ಟಿ ಎಸ್ನ ಓಪನ್ ಮಾಡ್ತಾ ಇದ್ದೀನಿ ಸೊ ಗೈಸ್ ಇದರಲ್ಲಿ ಏನಪ್ಪ ಅಪ್ಡೇಟ್ ಅಂದರೆ ಕನ್ನಡ ತೆಲುಗು ಈ ಲಾಂಗ್ವೇಜ್ಗಳನ್ನೆಲ್ಲ ಆ್ಯಡ್ ಮಾಡಿದ್ದಾರೆ ಸೊ ಇವಾಗ ಟಾಕ್ ಬ್ಯಾಕ್ ಮಿನಿ ತಗೊಂಡು ಸಾರಿ ಫಸ್ಟ್ ನಿಮಗೆಲ್ಲ ತೋರಿಸ್ಬಿಟ್ಟು ಆನಂತರ ಟಾಕ್ ಬ್ಯಾಕ್ ಮನೆ ತಗೊಂಡು ನಿಮಗೆ ಎಲ್ಲ ತೋರಿಸ್ಕೊಡ್ತೀನಿ ಸೊ ಇವಾಗ ಮೊದಲು ಈ ತರ ಏನೂ ಬರ್ತಾ ಇರಲಿಲ್ಲ ಇವಾಗ ಓಪನ್ ಆಗಿದ ತಕ್ಷಣ ಅವ್ರು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ಬೋದು ನೀವು ಟೆಲಿಗ್ರಾಮ್ ಚಾನೆಲ್ ತೋರಿಸುತ್ತೆ ಸತಿ ಬ್ಯಾಕ್ ಬಂದರೆ ಅದನ್ನು ತೋರಿಸಲ್ಲ ನನಗೆ ಬ್ಯಾಕ್ ಆಗ್ತಾ ಸೊ ಇಲ್ಲಿ ನೋಡಿ ಲ್ಯಾಂಗ್ವೇಜ್ಗಳು ತೋರಿಸ್ತೀನಿ refresh settings Settings. Robot Dash German Open attack Germany attack pro attack List. Robot pro attack pro attack pro attack United attack pro attack pro attack pro attack pro attack pro attack pro attack Open attack pro attack Robot attack Robot attack pro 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 Robot dash attack pro attack pro attack pro attack pro attack pro Robot dash attack pro attack pro attack pro Robot Dash attack pro attack pro attack pro attack pro ಓಕೆ ಈಗ ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸರಿ ನೀವು ಲಾಂಗ್ವೇಜ್ ಸೆಟ್ ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡಿ ಆಗ ಲ್ಯಾಂಗ್ವೇಜ್ ಗಳೆಲ್ಲ ಬರುತ್ತೆ ಕನ್ನಡ ಬಂದಿದೆ ಗೀತಾ ವಾಯ್ಸ್ ತೆಲುಗಿದೆ ಸೊ ಇವು ಇನ್ನು ಒಂದೊಂದೇ ವಯಸ್ಸನ್ನು ಮಾಡಿದರೆ ಇನ್ನು ಬೇರೆ ಬೇರೆ ವಯಸ್ಸಾಗ್ತಾರೆ अनेक अन्य कनाडा सेट मरती नहीं। वाणी टैस्ट टैप रोबोट टैस्ट रोबोट टैप अन्य टैस्ट ब्रेड आउटबोर्ड टैस्ट बना दो। वाणी वालों टैप टैक्टिवेट। अरे ये का टैक्बैक में नहीं था वड़ा ना। फॉरवर्ड मेनू टैप टैक्टिवेट। हाई स्क्रीन हाई स्क्रीन। वॉइस कमांड्स टैक्टेस्ट ट Okay, uh, language can I run? Not selected. Radio button. EL. Back. Test to Fish. Back. I want like Michael. Tap to activate. Stage one. The teacher test to speech. Welcome. Join. Back. The teacher test. Sentia. Vina. Moira. Field. Roboth. Allison. English. Sita. Roboth. Samasu. Tom. So. In. a rope Leaf. Neil. In. and Alpana. Kanada. Only home. Hold. Tap to activate. Double tap and hold. Two long press Actions available. Or you'll with three fingers to boil Are you guys gonna it out today? पेश 94 को सेललेटेड एट स्टेज पेश 94 को सेललेटेड सब टू अ क्रेडिट पेश 94 ले ऑन टेस्ट कर सकते हैं प्लस ऐड स्कैन योर फिंगरप्रिंट वन लॉक बिना नाम का प्लस एक घंटे 36 मिनट बिना नाम का मदीना 12 घंटे 36 मिनट और 11 तथा 52 स्लैश या तो बी घंटे खादी प्लस ऐड ಮೈ ಬೈ ನೀವು ಯಷ್ಟೇ ಬೇರೆ ಗಾಡಿಗಳನ್ನು ನಿಮ್ಮ ದಯೆ ಮತ್ತು ತಾಳ್ಮೆಗಾಗಿ ಮಾತ್ರ ನೀವು ನೆನಪಿನಲ್ಲಿ ಉಳಿಯುತ್ತೀರಿ ಟೆಕ್ಸ್ಟ್ ಬೈ ಆಯುತ್ತದೆ ಬೈಲಗಿನ ಜವಾ ಗಂಟೆ 30 ನಿಮಿಷ ನೋಡಿ ಕನ್ನಡಗೆ ಮಸ್ತ್ ಅಪ್ಲಿಕೇಶನ್ ಅಂತ ಹೇಳಬಹುದು ಇದು ಸೊ ಕನ್ನಡ ಇතර ಚೆನ್ನಾಗಿ ಗೊತ್ತಿದೆ ತೆಲುಗು ಒಂದಸತಿ ನೋಡೋಣ ಚಾಟ್ಸ್ ಬಟ್ ಇಂಗ್ಲಿಷ್ ಇನ್ అనమేగై మెగద్ర రాబస్టన్ నేను గీతా తెలుగు ఇన్బాయ్ ఆన్ హేఖం కటూ కటబి సో నొడి గీతా ఈ తరేదే తెలుగు రిపీట్ కం బటన్ ఈజ్ నాలగు నాలగు సైలట్ బిన్ పేజ్ మూవ్ నాలగు న పేజ్ మూవ్ వాచక్ ఒకటి న స్కేన్ వేల్ ఫింగర్ ప్రింట్ వాచక్ కటపటిస్ట్ అట్లీస్ సెట్ ఫిట్స్ మై ఫిట్ మై ఫిట్ మూవ్ బై ది వే యా బై మూవ్ బై ది వే టు డే till var jamana 5 గంటల 13 నిమిషాలు కటూ కటబి డబుల్ క్క్ అండ్ హోల్ మూవ్ బై ది వే టు డే till var jamana 5 గంటల 13 నిమిషాలు ನೋಡಿ ಈ ಥರ ತೆಲುಗು ಟೆಕ್ಸ್ಟು ಎಲ್ಲ ಚೆನ್ನಾಗಿ ಓದುತ್ತೆ ಗೈಸ್ ಇದು ಇಷ್ಟೇ ವೀಡಿಯೋ ಆಗಿತ್ತು ಇದು ಇನ್ನು ಫಿಫ್ಟೀನ್ಗೆ ಅಪ್ಡೇಟ್ ಮಾಡ್ತಿದ್ದಾರೆ ಈ ವಿಡಿಯೋ ಇಂದು ನಮ್ಮ ನಾವು ನೀವು ಹೇಳ್ದಂತೆ ಕಮೆಂಟಲ್ಲಿ ಕೂಡ ಹೇಳಿದರೆ ಗ್ರೂಪಲ್ಲಿ ಕೂಡ ಕ್ವೈರಿಗಳನ್ನು ಹಾಕಿದರೆ ಕನ್ನಡಗೆ ಅಪ್ಡೇಟ್ ಮಾಡಿಸಿ ಅಂತ ಸೊ ಅದೇ ರೀತಿ ಅವ್ರು ಅಪ್ಡೇಟ್ ಎಲ್ಲ ಮಾಡಿದ್ದಾರೆ ಸೊಗೈಸ್ ಇದನ್ನು ಆಟೋ ಟಿ ಕೆಲವರು ಗೊತ್ತಿದೆ ಸ್ವಿಚ್ ಮಾಡೆಲ್ಲ ವರ್ಕ್ ಮಾಡ್ತಾ ಇದ್ದೀರಾ ಅದೇ ಥರ ಕನ್ನಡಕ್ಕೆ ಸ್ವಿಚ್ ಮಾಡಿ ನೋಡಿ ಸೊ ಇದ್ರೂ ಎ ಪಿ ಕೆ ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಸಿಗುತ್ತೆ ನಾಳೆ ಎ ಪಿ ಕೆ ಬರೋದಿಲ್ಲ ಕನ್ನಡಗೆ ಸೊ ಹೊಸ್ದಾಗಿ ಎ ಪಿ ಕೆ ಬಿಟ್ಟಿದ್ದಾರೆ ಅದರದ್ದೇ ಕನ್ನಡ ಎಲ್ಲ ಸೆಲೆಕ್ಟ್ ಮಾಡಿರೋದು ಸೊ ಗೈಸ್ ಈ ವಿಡಿಯೋ ಇಷ್ಟ ಆಗಿತ್ತು ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಟೇಕ್ ಕೇರ್ ಬೈ ಬಾಯ್